ಓಲಾ ಮತ್ತೆ ಸುದ್ದಿಯಲ್ಲಿದೆ. ಅದರ ಇಂಜಿನಿಯರ್ ಒಬ್ಬರು ಕಿರುಕುಳದ ಆರೋಪ ಹೊರಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂಜಿನಿಯರ್ ಆತ್ಮಹತ್ಯೆ ನಂತರ ಓಲಾ ಸಂಸ್ಥಾಪಕ ಭವಿಷ್ ಅಗರ್ವಾಲ್ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ನಿರಂತರ ಕಿರುಕುಳ ಮತ್ತು ಸಂಬಳ ನೀಡದ ಆರೋಪ ಹೊರಿಸಿ ಪತ್ರವನ್ನು ಬರೆದಿಟ್ಟು ಇಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈಗ ಸಿಇಒ ಅಗರ್ವಾಲ್ ಮತ್ತು ಕಂಪನಿಯ ಹಿರಿಯ ಅಧಿಕಾರಿ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. 38 ವರ್ಷದ ಇಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡ ನಂತರ ಓಲಾ ಎಲೆಕ್ಟ್ರಿಕ್ ಸಂಸ್ಥಾಪಕ ಭವಿಷ್ ಅಗರ್ವಾಲ್ ಮತ್ತು ಕಂಪನಿಯ ಇತರ ಹಿರಿಯ ಕಾರ್ಯನಿರ್ವಾಹಕ ಅಧಿಕಾರಿ ಸುಬ್ರತ್ ಕುಮಾರ್ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಅಂತ ಪೊಲೀಸರು ಸೋಮವಾರ ತಿಳಿಸಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡ ಕೆ ಅರವಿಂದ್ 2022ರಿಂದ ಬೆಂಗಳೂರಿನ ಕೋರಮಂಗಲದಲ್ಲಿ ಓಲಾ ಎಲೆಕ್ಟ್ರಿಕ್ನಲ್ಲಿ ಹೋಮೋಲೊಗೇಷನ್ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಪೊಲೀಸರ ಪ್ರಕಾರ ಅರವಿಂದ್ ಅವರ ಸಹೋದರ ಅಶ್ವಿನ್ ಕಣ್ಣನ್ ಅವರು ಸೆಪ್ಟೆಂಬರ್ 28ರಂದು ಚಿಕ್ಕಲಸಂದ್ರದಲ್ಲಿರುವ ತಮ್ಮ ಅಪಾರ್ಟ್ಮೆಂಟ್ನಲ್ಲಿ ಅರವಿಂದ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಅವರನ್ನ ಮಹಾರಾಜ ಅಗ್ರಸೇನ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿ ಅವರು ಸಾವನ್ನಪ್ಪಿದ್ರು ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಅರವಿಂದ್ ಅವರ ಕೊಠಡಿಯಿಂದ 28 ಪುಟಗಳ ಕೈ ಬರಹದ ಡೆತ್ ನೋಟ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ. ಅದರಲ್ಲಿ ಅವರು ಮಾನಸಿಕ ಕಿರುಕುಳ ಮತ್ತು ಸಂಬಳ ಮತ್ತು ಭತ್ಯೆಗಳನ್ನ ಪಾವತಿ ಮಾಡಿರಲಿಲ್ಲ ಅಂತ ಆರೋಪಿಸಿದ್ದಾರೆ ಎನ್ನಲಾಗಿದೆ. ಇದು ಅವರು ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಕಾರಣ ಆಗಿದೆ. ಅರವಿಂದ್ ಅವರ ಡೆತ್ ನೋಟ್ ಆಧಾರದಲ್ಲಿ ಅವರ ಸಹೋದರ ಓಲಾ ಎಲೆಕ್ಟ್ರಿಕ್ ಸಂಸ್ಥಾಪಕ ಭವಿಷ್ ಅಗರ್ವಾಲ್, ಹೋಮೋಲೊಗೇಷನ್ ಎಂಜಿನಿಯರಿಂಗ್ ಮುಖ್ಯಸ್ಥ ಸುಬ್ರತ್ ಕುಮಾರ್ ದಾಸ್ ಮತ್ತು ಕಂಪನಿಯ ಇತರ ಅಧಿಕಾರಿಗಳ ವಿರುದ್ಧ ದೂರು ನೀಡಿದ್ರು. ಅರವಿಂದ್ ಅವರ ಮರಣದ 2 ದಿನಗಳ ನಂತರ ಸೆಪ್ಟೆಂಬರ್ 30ರಂದು ನೆಫ್ಟ್ ಮೂಲಕ ಅವರ ಬ್ಯಾಂಕ್ ಖಾತೆಗೆ 17.46 ಲಕ್ಷ ರೂಪಾಯಿಗಳನ್ನು ವರ್ಗಾಯಿಸಲಾಗಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಬಗ್ಗೆ ಕುಟುಂಬ ಅನುಮಾನಗೊಳ್ತು. ಪ್ರಶ್ನಿಸಿದಾಗ ಕಂಪನಿಯ ಪ್ರತಿನಿಧಿಗಳು ಆಂತರಿಕ ಲೋಪಗಳನ್ನು ಮುಚ್ಚಿ ಹಾಕುವ ಪ್ರಯತ್ನ ನಡೆಸಿರುವುದು ಕಂಡುಬಂತು ಅಂತ ದೂರಿನಲ್ಲಿ ಹೇಳಲಾಗಿದೆ. ದೂರಿನ ಆಧಾರದ ಮೇಲೆ ಅಕ್ಟೋಬರ್ 6ರಂದು ಸುಬ್ರತ್ ಕುಮಾರ್ ದಾಸ್, ಭವಿಷ್ ಅಗರ್ವಾಲ್ ಮತ್ತು ಇತರರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ 108 ಅಂದರೆ ಆತ್ಮಹತ್ಯೆಗೆ ಪ್ರಚೋದನೆ ಮತ್ತು ಸೆಕ್ಷನ್ 3(5) ಅಂದರೆ ಸಾಮಾನ್ಯ ಉದ್ದೇಶದ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಹೆಚ್ಚಿನ ತನಿಖೆ ನಡೀತಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಓಲಾ ಈ ಹಿಂದೆಯೂ ಸುದ್ದಿಯಲ್ಲಿದ್ದಿದ್ದು ತನ್ನ ಕಳಪೆ ಎಲೆಕ್ಟ್ರಿಕ್ ಸ್ಕೂಟರ್ಗಳ ವಿಷಯದಲ್ಲಿ. ಅದರ ಸರ್ವಿಸ್ ಬಗ್ಗೆ ಯಾವ ಗ್ರಾಹಕರಿಗೂ ಸಮಾಧಾನ ಇರಲಿಲ್ಲ. ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಸೇವೆಗೆ ಸಂಬಂಧಪಟ್ಟಂತೆ ಕಳೆದ ಒಂದೇ ವರ್ಷದಲ್ಲಿ ಸಾವಿರಾರು ದೂರುಗಳು ಬಂದಿದ್ದರ ಬಗ್ಗೆ ವರದಿಗಳು ಹೇಳಿದ್ದವು. ಓಲಾ ಎಲೆಕ್ಟ್ರಿಕ್ನ ಸೇವಾ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಗ್ರಾಹಕರ ದೂರುಗಳನ್ನು ಪರಿಹರಿಸೋಕೆ ಕಡೆಗೆ ಕೇಂದ್ರ ಸರ್ಕಾರವೇ ಮಧ್ಯಪ್ರವೇಶಿಸಿತ್ತು. ಸಾವಿರಾರು ದೂರುಗಳ ಕುರಿತು ವಿವರಣೆ ನೀಡುವಂತೆ ಗ್ರಾಹಕರ ಹಕ್ಕುಗಳ ಪ್ರಾಧಿಕಾರದ ಕೇಂದ್ರೀಯ ಮಂಡಳಿ ಕಂಪನಿಗೆ ನೋಟಿಸ್ ನೀಡಿತ್ತು. ಸಾವಿರಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅದು ಶೋಕಾಸ್ ನೋಟಿಸ್ ಜಾರಿ ಮಾಡಿತ್ತು. ಸೇವಾ ಕೊರತೆಗಳು, ದಾರಿ ತಪ್ಪಿಸುವ ಜಾಹೀರಾತುಗಳು, ಗ್ರಾಹಕರ ಹಕ್ಕುಗಳ ಉಲ್ಲಂಘನೆಗಳ ಸಂಬಂಧ ನೋಟಿಸ್ ನೀಡಲಾಗಿತ್ತು. 2023ರ ಸೆಪ್ಟೆಂಬರ್ 1 ಮತ್ತು 2024ರ ಆಗಸ್ಟ್ 30ರ ನಡುವೆ ಗ್ರಾಹಕ ವ್ಯವಹಾರಗಳ ಇಲಾಖೆ ಅಡಿಯ ರಾಷ್ಟ್ರೀಯ ಗ್ರಾಹಕ ಸಹಾಯವಾಣಿ ಓಲಾ ಇ ಸ್ಕೂಟರ್ಗಳಿಗೆ ಸಂಬಂಧಪಟ್ಟಂತೆ 10,644 ದೂರುಗಳನ್ನು ದಾಖಲಿಸಿತ್ತು. ಇವುಗಳಲ್ಲಿ 3,389 ಪ್ರಕರಣಗಳು ಸೇವೆಯಲ್ಲಿನ ವಿಳಂಬದ ಬಗ್ಗೆ ಇದ್ವು. ಆದರೆ 1899 ದೂರುಗಳು ವಿತರಣಾ ವಿಳಂಬಕ್ಕೆ ಸಂಬಂಧಪಟ್ಟಿದ್ದು ಮತ್ತು 1459 ದೂರುಗಳು ಸೇವಾ ಭರವಸೆಗಳನ್ನ ಪೂರೈಸದೇ ಇರೋದರ ಬಗ್ಗೆ ಇದ್ವು. ವಾಹನಗಳಲ್ಲಿನ ಉತ್ಪಾದನಾ ದೋಷಗಳು, ಮಾರಾಟವಾಗ್ತಿರುವ ಸೆಕೆಂಡ್ ಹ್ಯಾಂಡ್ ಸ್ಕೂಟರ್ಗಳು, ರದ್ದಾದ ಬುಕ್ಕಿಂಗ್ಗಳಿಗೆ ಮರುಪಾವತಿ ಕೊರತೆ, ಸೇವೆಯ ನಂತರ ಮರುಕಳಿಸುವ ಸಮಸ್ಯೆಗಳು, ಓವರ್ಚಾರ್ಜ್, ಬಿಲ್ಲಿಂಗ್ ವ್ಯತ್ಯಾಸಗಳು ಮತ್ತು ಬ್ಯಾಟರಿಯಲ್ಲಿ ಆಗಾಗ್ಗೆ ಸಮಸ್ಯೆಗಳು ತಲೆದೋರುವುದು ಸೇರಿದಂತೆ ಹಲವಾರು ಗ್ರಾಹಕರ ಕುಂದುಕೊರತೆಗಳನ್ನು ನೋಟಿಸ್ ಎತ್ತಿ ತೋರಿಸಿತ್ತು. ವೃತ್ತಿಪರವಲ್ಲದ ನಡವಳಿಕೆ ಮತ್ತು ಬಗೆಹರಿಯದ ಸಮಸ್ಯೆಗಳ ಬಗ್ಗೆಯೂ ಅನೇಕ ದೂರುಗಳಿದ್ವು. ಸರ್ವಿಸ್ ಸೆಂಟರ್ಗಳು ಕಡಿಮೆ ಇರೋದು, ಸ್ಕೂಟರ್ ಬಿಡಿ ಭಾಗಗಳ ಲಭ್ಯತೆ ಸಮಸ್ಯೆ ಇವೆಲ್ಲವೂ ಗ್ರಾಹಕರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ವು. ಬಿಡಿ ಭಾಗಗಳು ಸಿಗೋಕೆ ವಾರ, 10 ದಿನ, ಕೆಲವೊಮ್ಮೆ ತಿಂಗಳೇ ಬೇಕಾಗತ್ತೆ ಅಂತ ದೂರುಗಳಿದ್ವು. ಜೊತೆಗೆ ಬ್ಯಾಟರಿ ಸಮಸ್ಯೆಯ ಬಗ್ಗೆನೂ ಗ್ರಾಹಕರು ದೂರಿದ್ರು. ಚಲಿಸ್ತಾ ಇದ್ದ ಓಲಾ ಸ್ಕೂಟರ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಆಘಾತಕಾರಿ ಘಟನೆಯೂ ವರದಿಯಾಗಿತ್ತು. ಇದಲ್ಲದೆ ವಿಸ್ತರಣೆ ಯೋಜನೆಗಳನ್ನ ಷೇರು ವಿನಿಮಯ ಕೇಂದ್ರಗಳಿಗೆ ತಿಳಿಸುವ ಮುನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಕಟಿಸುವ ಮೂಲಕ ಬಹಿರಂಗಗೊಳಿಸುವಿಕೆ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಓಲಾ ಸಿಇಒ ಅಗರ್ವಾಲ್ಗೆ ಸೆಬಿ ಕಠಿಣ ಎಚ್ಚರಿಕೆ ನೀಡಿತ್ತು. ಓಲಾದಲ್ಲಿನ ದೊಡ್ಡ ಸಮಸ್ಯೆ ಅಂದ್ರೆ ಹ್ಯೂಮನ್ ಮಷಿನ್ ಇಂಟರ್ಫೇಸ್. ಅದು ಎಲೆಕ್ಟ್ರಿಕ್ ಸ್ಕೂಟರ್ಗೆ ಬೇಕಿರುವ ಆಪರೇಟಿಂಗ್ ಸಿಸ್ಟಮ್. ಅದೇ ಕೆಟ್ಟ ಹೋದ್ರೆ ಇಡೀ ಸ್ಕೂಟರ್ ನಿಷ್ಪ್ರಯೋಜಕ ಆಗ್ಬಿಡತ್ತೆ. ಓಲಾ ಸ್ಕೂಟರ್ನಲ್ಲಿ ಈ HMI ವೈಫಲ್ಯದ ಪ್ರಮಾಣ 75%ರಷ್ಟಿದೆ ಅಂತ ವರದಿಗಳು ಈಗಾಗಲೇ ಹೇಳಿವೆ. ಈ HMI ವಿನ್ಯಾಸಕ್ಕೆ ಸ್ಕೂಟರ್ನ ಬಿಡಿ ಭಾಗಗಳು ಹೊಂದ್ಕೊಳ್ತಿರ್ಲಿಲ್ಲ ಮತ್ತು ಅದೇ ಇಷ್ಟು ದೊಡ್ಡ ವೈಫಲ್ಯಕ್ಕೆ ಕಾರಣ ಆಗಿತ್ತು. ಅದರಿಂದಾಗಿನೇ ಚಾರ್ಜಿಂಗ್ನಲ್ಲಿ ಸಮಸ್ಯೆ, ಸ್ಕೂಟರ್ನಲ್ಲಿ ವೈಬ್ರೇಷನ್ ಕಾಣಿಸ್ತಾ ಇತ್ತು. ಏನೂ ಕೆಲಸಕ್ಕೆ ಬಾರದಂತೆ ಬಂದಾಗಿ ನಿಲ್ಲೋದಂತೂ ಓಲಾದ ತೀರಾ ಸಾಮಾನ್ಯ ಸಮಸ್ಯೆ ಆಗಿತ್ತು ಮತ್ತು ಹಾಗೆ ಬಂದಾಯ್ತು ಅಂತಂದ್ರೆ ಅದರ ಕತೆ ಮುಗೀತು ಅಂತಾನೆ ಅರ್ಥ ಅಂತ ವರದಿಗಳು ಹೇಳಿದ್ವು. ಇಷ್ಟೆಲ್ಲ ಸಮಸ್ಯೆ ತನ್ನಲ್ಲಿಯೇ ಇದೆ ಅಂತ ತಿಳಿದ ಬಳಿಕವೂ ಓಲಾ ಉತ್ಪಾದನೆ ನಿಲ್ಲಿಸಲಿಲ್ಲ ಅನ್ನೋ ಆರೋಪಗಳು ಬಂದಿದ್ವು. ಸರಿಯಾಗಿರುವ 25%ರಷ್ಟು ಸ್ಕೂಟರ್ಗಳ ಮಾರಾಟ ಮಾಡಿಬಿಡುವ ಅಜೆಂಡಾದ ನಡುವೆ ಅದು 75%ರಷ್ಟಿರುವ ವಿಫಲತೆ ಸರಿಪಡಿಸುವ ಗೋಜಿಗೆ ಹೋಗ್ಲಿಲ್ಲ ಅನ್ನೋ ಆರೋಪಗಳಿದ್ವು. ಭಾರತದ ಎಲಾನ್ ಮಸ್ಕ್ ಆಗೋಕೆ ಹೋಗಿ ತನ್ನ ಓಲಾ ಎಲೆಕ್ಟ್ರಿಕ್ ಅನ್ನೇ ಹಾಳುಗೆಡವಿದ್ದಾರೆ ಅನ್ನೋ ಟೀಕೆನೂ ಅವರ ಬಗ್ಗೆ ವ್ಯಕ್ತವಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.